ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಅಮ್ಮು ಮತ್ತೆ ವಲ್ಲಭನ ಮದುವೆ ಮಾಡ್ಸ ಗಿರೀಶಮ್ಮ ಇಲ್ಲಿ ಅಮ್ಮು ಮತ್ತೆ ವಲ್ಲಭನ ಬಿಟ್ಟು ತನ್ನ ಮನೆಗೆ ಬಂದೇ ಬಿಟ್ರು. ಮನೆಗೆ ಬಂದಿದ್ದೆ ನಿಜವಾಗ್ಲೂ ದೊಡ್ಡ ಕೋಲಾಹಲ ರಣರಂಗನೇ ಶುರುವಾಗ್ತದ. ಹಾಗಿದ್ರೆ ಚಿನ್ನು ಮಾಡಿದ್ದೇನು? ಚಿನ್ನು ವಲ್ಲಭ ಹಾಗೆ ಅಮ್ಮು ಆಗಮನ ದೊಡ್ಡ ಮಹಾ ತಿರುವನ್ನೇ ಕೊಡ್ತದ. ಹಾಗಿದ್ರೆ ಏನಾಯ್ತು, ಏನ್ ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಗಿರೀಶ್ ಅವರು ತನ್ನ ಅಣ್ಣನ ಬಗ್ಗೆ ಯೋಚನೆ ಮಾಡಿದೆ, ಅಮ್ಮನೇನಾದರೂ ನಾನು ಕಳಿಸ್ಬಿಟ್ರೆ ಖಂಡಿತವಾಗ್ಲೂ ಅಮ್ಮನ ಸಾಯಿಸ್ಬಿಡ್ತಾನೆ, ಇಲ್ಲ ಅಮ್ಮು ಬದುಕಿರ್ಬೇಕು, ಅಮ್ಮು ಚೆನ್ನಾಗಿರ್ಬೇಕು ಅನ್ನೋ ಕಾರಣಕ್ಕೆ ಇಲ್ಲಿ ವಲ್ಲಭನ ಜೊತೆ ಅಮ್ಮನ ಮದುವೆ ಮಾಡಿಸೋಕೆ ಮುಂದಾಗ್ತಾರೆ. ಇಲ್ಲಿ ವಲ್ಲಭ ಮತ್ತೆ ಅಮ್ಮು ಜೊತೆ ಮಾತಾಡಿ ಅವರ ಇಬ್ಬರ ಒಪ್ಪಿಗೆಯನ್ನ ತಗೊಂಡಿದ್ದೆ ಅವರಿಬ್ಬರ ಮದುವೆಗೆ ಎಲ್ಲ ಸಿದ್ಧತೆಯನ್ನ ಮಾಡಿ ದೇವಸ್ಥಾನಕ್ಕೂ ಕೂಡ ಕರ್ಕೊಂಡು ಬರ್ತಾರೆ. ಇದಕ್ಕೆ ಮೀನಾ ಅಪೋಸ್ ಮಾಡಿದ್ರು ಕೂಡ ಮೀನಾ ಬಾಯನ್ನೇ ಮುಚ್ಚಿಸ್ಬಿಡ್ತಾರೆ ಗಿರೀಶ್ ಅವರು. ತದನಂತರ ಇಲ್ಲಿ ಅಮ್ಮು ಮತ್ತೆ ವಲ್ಲಭ ಇಬ್ಬರ ನಡುವೆ ಒಂದು ಸಂಬಂಧ ಬಾಂಧವ್ಯ ಅಂತಕ್ಕಂಥದ್ದು ಮೂರು ಗಂಟಿನ ನಂಟು ಬೆಸೆಯೋದ್ರ ಮುಖಾಂತರ ಶುರುವಾಗೇ ಬಿಡುತ್ತೆ. ಕೊನೆಗೂ ಇಲ್ಲಿ ವಲ್ಲಭ ಅಮ್ಮುಗೆ ತಾಳಿ ಕಟ್ಟೆ ಬಿಡ್ತಾರೆ. ಇಷ್ಟ ಇಲ್ದಿರೋ ಎರಡು ಮನಸ್ಸುಗಳು ಒಂದಾಗೇ ಬಿಟ್ವು ಅಂತ ಹೇಳ್ಬೋದು. ಹಾಗಿದ್ರೆ ಎರಡು ಮನಸ್ಸುಗಳು ಖಂಡಿತ ಒಂದಾಗಿಲ್ಲ, ಎರಡು ಸಂಬಂಧಗಳು ಮತ್ತೆ ನುಚ್ಚುನೂರಾಗೋಕೆ ಎಲ್ಲ ರೀತಿಯ ಒಂದು ತಯಾರಿ ಆಯ್ತು ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಅಮ್ಮು ಮತ್ತೆ ವಲ್ಲಭ ಇಬ್ರು ಕೂಡ ಮನ್ಸಾರೆ ಒಂದಾಗಿಲ್ಲ, ಜಸ್ಟ್ ಅವ್ರ ಇಬ್ರು ಪರಿಸ್ಥಿತಿಗೆ ಕಟ್ಟು ಬಿದ್ದು ಒಂದಾಗಿದ್ದಾರೆ ಅಂತ ಕೂಡ ಹೇಳ್ಬೋದು. ಇದೆಲ್ಲದ್ರ ಜೊತೆಗೆ ಗಿರಿಜಮ್ಮಗೆ ನಂದಕುಮಾರ್ ಅವರಿಂದ ಕಾಲ್ ಬರುತ್ತೆ. ಅವರ ಯಜಮಾನ್ರು ಕಾಲ್ ಮಾಡಿದ್ದೆ, ಇಲ್ಲಿ ಏನ್ ಮಾಡ್ತಿದ್ರ, ಇಲ್ಲಿ ನಡೆದಿದ್ದೆಲ್ಲ ನೀನು ಗೊತ್ತು ಅಂತ ಅನ್ಕೊಂಡಿದ್ದೀನಿ ಅಂತ ಹೇಳಿದಾಗ ಹಾರಿ ಗೊತ್ತಿದೆ ಅಂತ ತುಂಬಾ ಭಯದಿಂದ ಮಾತನಾಡ್ತಿದ್ದಾರೆ ಗಿರೀಶ್ ಅವರು. ನೀವು ಆದಷ್ಟು ಬೇಗ ಅಲ್ಲಿಂದ ಹೊರಟು ಬಂದ್ಬಿಡಿ, ವಲ್ಲಭ ಎಲ್ಲೂ ಹೋಗಿದ್ದಾನೆ, ಎಲ್ಲೂ ತಿರ್ಗಕ್ಕೆ ಹೋಗಿಲ್ಲ ಅಲ್ಲ, ನಿನ್ ಜೊತೆನೇ ಇದ್ದಾನೆ ತಾನೆ ಅಂದಾಗ ಇಲ್ಲಿ ಗಿರಿಜಮ್ಮ ಹೌದು, ನನ್ನ ಮಗ ಯಾವತ್ತಿದ್ರು ನನ್ನ ಪರವಾಗಿ ನಿಂತ್ಕೋತಾನೆ ಅಂತ ಹೇಳ್ತಾರೆ. ಏನ್ ಮಾತಾಡ್ತಿದ್ಯಾ ನೀನು ಗಿರಿಜಾ ಅಂತ ನಂದವರು ಕೇಳಿದಕ್ಕೆ ಏನಿಲ್ಲ ರೀ, ನನ್ನ ಜೊತೆನೇ ಇದ್ದಾನೆ ಅಂತ ಹೇಳ್ದ. ಅಂದಾಗ ಆದಷ್ಟು ಬೇಗ ಹೊರಟು ಬಂದ್ಬಿಡಿ, ಅವನನ್ನ ಕರ್ಕೊಂಡು ಬರೋದಕ್ಕೆ ಹೇಳು ಅಂತ ಹೇಳಿ ನಂದ ಅವರು ಕಾಲ್ ಕಟ್ ಮಾಡ್ತಾರೆ. ನಂತರ ಇಲ್ಲಿ ಗಿರೀಶ್ ಅವ್ರಿಗೆ ಅಯ್ಯೋ ಇವ್ರ ಬಗ್ಗೆ ಯೋಚನೆ ಮಾಡ್ದೆ ಇಂಥ ನಿರ್ಧಾರ ತೊಗೊಂಡ್ಬಿಟ್ಟಲ್ಲ, ಅಮ್ಮು ಮತ್ತೆ ವಲ್ಲಭಂಗೆ ಮದುವೆ ಮಾಡಿಸ್ಬಿಟ್ಟಿದ್ದೀನಿ, ಈಗ ಏನು ಮಾಡಲಿ ನಾನು ಅಂತಾನೆ ಗೊತ್ತಾಗ್ತಿಲ್ವಲ್ಲೇ, ಏನು ತಲೆ ಕೂಡ ಓಡ್ತಿಲ್ಲ ಅಂತ ಗಿರಿಜಮ್ಮ ತಬ್ಬಿಬ್ಬಾಗ್ಬಿಡ್ತಾರೆ. ಜೊತೆಗೆ ಮೀನಾ ಹತ್ರ ಹೋಗಿದ್ದೆ, ಈ ಕಡೆ ಮೀನಾ ಬಾರ ಇಲ್ಲಿ ಅಂತ ಕರೀತಿದ್ದಾರೆ. ಈ ಕಡೆ ಪುರೋಹಿತರು ಏನಿದು ಅಮ್ಮಗೆ ನೀವೆಲ್ಲ ಹೋಗಿದ್ರಿ, ಎಲ್ಲ ಶಾಸ್ತ್ರ ಮಾಡಬೇಕಾಗಿದೆ, ಇನ್ನು ಅಶ್ವಿನಿ ನಕ್ಷತ್ರ ತೋರಿಸ್ಬೇಕು, ಸಪ್ತಪದಿ ತುಳಿಬೇಕು, ಇಷ್ಟೆಲ್ಲ ಶಾಸ್ತ್ರಗಳಿದ್ರು ಏನು ಮಾಡ್ತಿದ್ರ ನೀವು ಅಂದಾಗ ಶಾಸ್ತ್ರಗಳು ಮಾಡಿ ಒಂದು ನಿಮಿಷ ಬರ್ತೀನಿ ಸ್ವಾಮಿಗಳ ಅಂತ ಹೇಳಿ ಮೀನಾನ ಕರ್ಕೊಂಡು ಪಕ್ಕಕ್ಕೆ ಬರ್ತಾರೆ. ಮೀನಾ, ನಿಜವಾಗ್ಲೂ ನಿಮ್ಮ ಅವನ ಬಗ್ಗೆ ಯೋಚನೆ ಮಾಡದೆ ಇಂಥ ತೀರ್ಮಾನ ತೊಗೊಂಡ್ಬಿಟ್ಟೆ, ಈಗ ನಿಮ್ಮ ಅವನ್ ಗೊತ್ತಾದರೆ ಖಂಡಿತ ಅದನ್ನು ಸಹಿಸೋ ಶಕ್ತಿ ಅವ್ರಿಗಿಲ್ಲ, ಏನ್ ಮಾಡ್ಬೇಕು ಅಂತ ಕೂಡ ನನಗೆ ಗೊತ್ತಾಗ್ತಿಲ್ಲ ಮೀನಾ ಅಂತ ಹೇಳ್ತಿದ್ದಾರೆ. ಅಯ್ಯೋ ಅತ್ತೆ, ಇದನ್ನೇ ಅಲ್ವಾ ನಾನು ಹಾಗೆ ಹೇಳಿದ್ದು, ದುಡ್ಕಿ ನಿರ್ಧಾರ ತಗೋಬೇಡಿ, ಸುಮ್ಮನೆ ವಿನಾಕಾರಣ ಯಾಕೆ ಅಂತ. ನಿಮಗೆ ಬೇಕಾದಷ್ಟು ಹಾದಿ ಇತ್ತು, ಬೇಕಾದಷ್ಟು ಆಪ್ಷನ್ಸ್ ಕೂಡ ಆಯಿತು, ಅದನ್ನೆಲ್ಲ ಬಿಟ್ಟು ವಲ್ಲಭನ್ ಜೊತೆ ಅಮ್ಮ ಮದುವೆ ಮಾಡಿಸೋದಕ್ಕೆ ಏನಿತ್ತು? ಅಮ್ಮನ ಕರ್ಕೊಂಡು ಮನೆಗೆ ಹೋಗ್ಬೋದಿತ್ತು, ಅದನ್ನ ಬಿಟ್ಟು ಇಂಥ ನಿರ್ಧಾರ ಯಾಕೆ ತಗೊಂಡ್ರಿ? ಇದನ್ನೇ ಅಲ್ವಾ ನಾನು ಹೇಳಿದ್ದು, ಈಗ ಮಾವನೇ ಹೇಗೆ ಎದುರಿಸ್ತೀರಾ ಅಂತ ಕೇಳ್ತಿದ್ರೆ ಅದು ಹಾಗಲ್ಲ ಮೀನಾ, ನೀನು ಗೊತ್ತಿಲ್ಲ, ನನ್ಗೆ ಏನೇ ಮಾಡಿದ್ರು ಒಳ್ಳೇದಕ್ಕೆ ಮಾಡಿದ್ದೀನಿ ಅದು ಅಂತಿದ್ರೆ ನೀವು ಅಣ್ಣನ ಬಗ್ಗೆ ಬಗ್ಗೆ ಅಷ್ಟೇ ಯೋಚನೆ ಮಾಡಿದ್ರ, ನಿಮ್ಮ ಮಗನ ಬಗ್ಗೆ, ನಿಮ್ಮ ಗಂಡನ ಬಗ್ಗೆ, ನಮ್ಮ ಮನೆ ಫ್ಯಾಮಿಲಿ ಬಗ್ಗೆ ಏನಾದರೂ ಯೋಚನೆ ಮಾಡಿದ್ರ ಅತ್ತ ಅಂತ ಕೇಳ್ತಿದ್ದಾಳೆ ಮೀನಾ. ಅದೆಲ್ಲ ಬಿಟ್ಬಿಟ್ಟು ಈಗ ಏನಾದರೂ ಮಾಡಲೇಬೇಕು ಮೀನಾ, ನಂಗೆ ನಿಜವಾಗ್ಲೂ ಭಯ ಆಗ್ತದೆ ಅಂತ ಗಿರಿಜಮ್ಮ ಹೇಳ್ತಿದ್ರೆ, ನೋಡಿ ಅತ್ತ ನೀವೇನು ಯೋಚನೆ ಮಾಡಬೇಡಿ, ನಾನು ನಿಮ್ಮ ಜೊತೆ ಇರ್ತೀನಿ, ಏನಾದರೂ ಮಾಡೋಣ ಅಂತ ಹೇಳ್ತಿದ್ದಾಳೆ. ಅಷ್ಟರಲ್ಲಿ ಗಿರಿಜಮ್ಮನೆ, ನೋಡು ಮೀನಾ, ನಾನು ನೀನು ಫಸ್ಟ್ ಹೋಗೋಣ, ಒಂದು ಗಂಟೆ ಬಿಟ್ಟು ಇಲ್ಲಿ ಚಿನ್ನುನ ವಲ್ಲಭನ ಕರ್ಕೊಂಡು ಬಾ ಅಂತ ಹೋಗ ಹೇಳೋಣ, ಇಲ್ಲ ಅಂದರೆ ಖಂಡಿತ ನಾನಿದನ್ನೆಲ್ಲ ಮಾಡಿಸಿದ್ದೀನಿ ಅಂತ ಗೊತ್ತಾದರೆ ಅವ್ರಿಗಂತೂ ಇದನ್ನು ಸಹಿಸುವ ಶಕ್ತಿ ಇಲ್ಲ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಮೀನಾ ಕೂಡ ಒಪ್ಕೋತಾರೆ. ನಂತರ ಇಲ್ಲಿ ಚಿನ್ನುನ ಹತ್ರ ಬಂದಿದೆ, ಚಿನ್ನು ಇದೊಂದು ಸಹಾಯ ಮಾಡಮ್ಮ ನೀನು, ದಯವಿಟ್ಟು ವಲ್ಲಭ ಮತ್ತು ಅಮ್ಮನ ಕರ್ಕೊಂಡು ಬರ್ತೀಯಾ, ನಾವು ಈಗಲೇ ಹೋಗ್ಬಿಡ್ತೀವಿ, ಆಮೇಲೆ ಒಂದು ಗಂಟೆ ಆದಮೇಲೆ ನೀನು ಅವ್ರನ್ನ ಕರ್ಕೊಂಡು ಬಾ, ಆಮೇಲೆ ನಾವೇ ಮದುವೆ ಮಾಡಿಸಿದ್ದು ಅಂತ ಗೊತ್ತಾದರೆ ಅದು ಬೇರೆ ಕಡೆನೇ ಟರ್ನ್ ಆಗಿಬಿಡುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ಇಷ್ಟೆಲ್ಲ ಕೇಳ್ಕೊಬೇಕಾ, ನೀವು ಹೊರಡಿ, ನಾನು ಖಂಡಿತ ಮದುವೆ ಮಾಡಿ ಅವ್ರನ್ನ ಮದುವೆ ಮಾಡಿಸಿ ಕರ್ಕೊಂಡು ಬರ್ತೀನಿ ಅಂತ ಹೇಳ್ತಾರೆ. ಇಲ್ಲಿ ಚಿನ್ನು ಸರಿ ಆಯಿತು ಅಂತ ಹೇಳಿ ಇವರು ಕೂಡ ಮುಂದೆ ನಿಂತೆ ಎಲ್ಲ ಶಾಸ್ತ್ರಗಳನ್ನ ಕೂಡ ಮಾಡ್ತಾರೆ. ಇಲ್ಲಿ ಅಮ್ಮು ಮತ್ತೆ ವಲ್ಲಭಂಗೆ ಸಪ್ತಪದಿ ತೋರಿಸ್ತಾರೆ, ತದನಂತರ ಅಶ್ವಿನಿ ನಕ್ಷತ್ರ ತೋರಿಸ್ತಾರೆ. ಕೊನೆಗೂ ಶಾಸ್ತ್ರೋಕ್ತವಾಗಿ ಅಮ್ಮು ಮತ್ತೆ ವಲ್ಲಭನ ಮದುವೆ ಆಗತ್ತೆ. ಈ ಕಡೆ ವಲ್ಲಭನ ಹತ್ರ ಬಂದಿದೆ, ನೋಡು ಮಗ್ನೆ, ನಿಜವಾಗ್ಲೂ ನಾನು ನಿನ್ಗೆ ದ್ರೋಹ ಮಾಡ್ತಿದ್ದೀನಿ ಅಂತಾನೆ ಅನ್ನಿಸ್ತದೆ, ಈಗೇನಾದ್ರೂ ನಾನೇ ನಿನ್ನ ಮದುವೆ ಮಾಡಿಸಿದ್ದೀನಿ ಅಂತ ನಿಮ್ಮ ಅಪ್ಪಂಗೆ ಗೊತ್ತಾದರೆ ಖಂಡಿತ ಅದನ್ನು ಸಹಿಸೋ ಶಕ್ತಿ ಅವ್ರಿಗಿರುವುದಿಲ್ಲ, ಅದಕ್ಕೋಸ್ಕರ ನಾನು ಹೋಗ್ಬಿಡ್ತೀನಿ, ಆಮೇಲೆ ಚಿನ್ನು ನಿಮ್ಮನ್ನ ಕರ್ಕೊಂಡು ಬರ್ತಾರೆ, ನಾನೇ ನಿಮ್ಮನ್ನ ಮದುವೆ ಮಾಡಿಸಿದ್ದು ಅಂತ ಗೊತ್ತಾಗ್ಬಾರ್ದು, ನನ್ಗೆ ಗೊತ್ತಾಗ್ತದೆ ನನ್ಗೆ ಎಂಥ ಕೆಟ್ಟ ತಾಯಿ ಅಂತ, ದಯವಿಟ್ಟು ಕ್ಷಮಿಸ್ಬೇಡು ಕಂದ ಅಂತ ಹೇಳಿ ಗಿರಿಜಮ್ಮ ಮೀನಾ ಜೊತೆ ಅಲ್ಲಿಂದ ಹೊರಟ್ಬಿಡ್ತಾರೆ. ತದನಂತರ ಚಿನ್ನು ವಲ್ಲಭ ಮತ್ತೆ ಅಮ್ಮನ ಕರ್ಕೊಂಡು ಬರ್ತಿದ್ದಾರೆ. ಇದರ ನಡುವೆ ಕಡೆ ಸೂರ್ಯಕಾಂತ್ ಅವರು ತನ್ನ ರೂಮಿಗೆ ಹೋಗಿದ್ದೆ, ತನ್ನ ಮಗಳು ಫೋಟೋಸ್ ಎಲ್ಲವನ್ನ ಕೂಡ ತಗೊಂಡ್ ಬರ್ತಿದ್ದಾರೆ. ದಯವಿಟ್ಟು ರೀ, ನನಗೆ ಗೊತ್ತಾಗ್ತದೆ ನಿಮ್ಮ ಸಂಕಟ ಏನು ಅಂತ, ಅಮ್ಮು ನಮಗೆ ಮೋಸ ಮಾಡಿದಾಳೆ ಇಲ್ಲ ಅಂತ ಹೇಳ್ತಿಲ್ಲ, ಆದ್ರೆ ನೀವು ಆಡಿಸಿ ಬೆಳೆಸಿದ ಮಗಳಲ್ವಾ, ದಯವಿಟ್ಟು ಅವಳನ್ನ ಸಾಯಿಸು ಅಂತ ಹೇಳಿದ್ರಲ್ವಾ, ದಯವಿಟ್ಟು ಅಂತ ನಿರ್ಧಾರ ತೆಗೆದುಕೋಬೇಡಿ ಅಂತ ಹೇಳ್ತಿದ್ರೆ ಗಿರಿಜಾ ಕೂಡ ಮೂವತ್ತು ವರ್ಷದಿಂದ ಇದೇ ಮಾಡ್ಲು, ಇವತ್ತು ನಾನು ನನ್ನ ತಮ್ಮ ಇಷ್ಟು ದಿನ ಆದ್ರೂ ಅವಳ ಜೊತೆ ಮಾತನಾಡ್ತಿಲ್ಲ, ದ್ವೇಷ ಮಾಡ್ತೀವಿ ಅಂದ ಮೇಲೆ ನನ್ನ ಮಗಳು ಇಂಥ ಕೆಲಸ ಮಾಡಿದ್ರೆ ಅದನ್ನ ಸಹಿಸ್ಕೊಳ್ಳೋಕೆ ಸಾಧ್ಯನಾ? ಅವಳು ನನ್ನ ಮಗಳು ಆಗೋದಕ್ಕೆ ಸಾಧ್ಯ ಇಲ್ಲ. ಅವಳು ಯಾವಾಗ ನಿನ್ನೆ ನನ್ನ ಮರ್ಯಾದೆಗೆ ಚ್ಯುತಿ ತಂದು ಮನಸ್ಸಿಗೆ ಘಾಸಿ ಮಾಡಿ ನನಗೆ ಮೋಸ ಮಾಡಿ ಓಡೋದ್ಲು, ಆ ಕ್ಷಣನೇ ಅವಳು ನನ್ನ ಪಾಲಿಗೆ ಸತ್ತು ಹೋದ್ಲು ಅಂತ ಹೇಳಿ ಸೂರ್ಯಕಾಂತ್ ಅವರು ಅವಳ ಫೋಟೋವನ್ನ ತಂದು ಬೆಂಕಿ ಹಚ್ಚು ಸುಡ್ತಿದ್ದಾರೆ. ಈ ಕಡೆ ನನಗೆ ಭಿಕ್ಷೆ ಕೊಡಿ ಮಗಳ ಭಿಕ್ಷೆಯನ್ನ ಅಂತ ಕಾಂತ್ ಅವರು ಕಲಾ ಅವರು ಕೇಳ್ಕೋತಾ ಇದ್ರು ಕೂಡ ಇಲ್ಲಿ ಸೂರ್ಯಕಾಂತ್ ಮನಸ್ಸು ಕರ್ಗೋದೇ ಇಲ್ಲ. ತದನಂತರ ಅವರು ಒಳಗಡೆ ಹೋಗ್ತಿದ್ದಾಗೆ ಈ ಕಡೆ ಮೀನಾ ಮತ್ತೆ ಗಿರಿಜಮ್ಮ ಇಬ್ರು ಕೂಡ ಮನೆಗೆ ಬರ್ತಾರೆ. ಮನೆಗೆ ಬರ್ತಿದ್ದಾಗೆ ನೋಡಿದ್ಯಾ ಮೀನಾ ಅಲ್ಲಿ ಏನಾಗಿದೆ ಅಂತ, ಇದೇ ಸ್ಥಿತಿ ಅಮ್ಮಗೆ ಆಗ್ತಿದ್ದದ್ದು, ಅದೇ ಕಾರಣಕ್ಕೆ ನಾನು ಅಮ್ಮನ ಮದುವೆ ಮಾಡಿಸಿದ್ದು ಅಂತ ಹೇಳ್ತಿದ್ದಾರೆ. ಅದೇ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ಆದರೂ ಕೂಡ ನೀವು ನಮ್ಮನೆ ಬಗ್ಗೆ ಕೂಡ ಯೋಚನೆ ಮಾಡಬೇಕಿತ್ತು. ಅಮ್ಮನ ಕರ್ಕೊಂಡು ಬಂದುಬಿಟ್ಟಿದ್ರೆ ಅದು ಅವ್ರ ಮನೆ ಪ್ರಾಬ್ಲಮ್ ಆಗಿಬಿಡ್ತಿತ್ತು ಅಂದಾಗ ನೀ ಏನು ಮಾತಾಡ್ತಿದ್ಯಾ, ನನ್ನ ಅಣ್ಣನ ಮನೆ, ನನ್ನ ತವರು ಮನೆ ಅದು ಅಂತ ಗಿರಿಜಮ್ಮ ಹೇಳ್ತಾರೆ. ಈಗ ವಲ್ಲಭ ವಲ್ಲಭ ಮತ್ತು ಮಾವನ ನಡುವೆ ಎಷ್ಟೆಲ್ಲ ಸಂಬಂಧಗಳು ಹಾಳಾಗಿದೆ ಇಷ್ಟು ದಿನ, ಖಂಡಿತ ಸಾಕಷ್ಟು ಬಿರುಕು ಕೂಡ ಬಂದಿತ್ತು. ಹೇಗೋ ಮಾವ ಅವನನ್ನು ಕ್ಷಮಿಸಿದ್ರು, ಈಗ ಮತ್ತೆ ಇಂಥ ತಪ್ಪು ಮಾಡಿದಾನೆ, ಅವನಿಂದ ತಪ್ಪಾಗಿದೆ ಅಂತ ಅನ್ಕೊಂಡ್ರೆ ಖಂಡಿತವಾಗ್ಲೂ ವಲ್ಲಭನ ಅಮ್ಮನ ಮನೇಲಿ ಇಟ್ಕೋತಾರೆ ಅಂತ ಅನ್ಕೊಂಡಿದ್ರೆ ಖಂಡಿತ ಅವರಿಬ್ಬರನ್ನ ಕೂಡ ಮನೆಯಿಂದ ಆಚೆ ಹಾಕ್ಬಿಡ್ತಾರೆ. ಆಮೇಲೆ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿದ್ರೆ ಅತ್ತೆ ಅಂತ ಹೇಳ್ತಿದ್ರೆ, ಇಲ್ವೇ ಆ ರೀತಿ ಆಗಬಾರ್ದು, ನನ್ನ ಮಗ ತಪ್ಪೇ ಮಾಡಿಲ್ಲ ಅಂತ ಗಿರಿಜಮ್ಮ ಹೇಳ್ತಿದ್ದಾರೆ. ಹೌದು ನಮಗೆ ಗೊತ್ತು, ಆದರೆ ಅವ್ರಿಗೆ ಗೊತ್ತಿದ್ಯಾ? ಖಂಡಿತ ಅತ್ತೆ, ನಿಮ್ಮ ಜೊತೆ ನಾನು ನಿಂತ್ಕೋತೀನಿ, ಯಾವುದೇ ಕಾರಣಕ್ಕೂ ನೀವು ಹೇಳೋ ತನಕ ಈ ವಿಷಯ ನಾನು ಯಾವತ್ತೂ ಕೂಡ ಹೇಳುವುದಿಲ್ಲ, ಕೇಶವಂಗೂ ಕೂಡ ಹೇಳುವುದಿಲ್ಲ ಅಂತ ಮೀನಾ ಮಾತು ಕೊಡ್ತಾಳೆ. ಅಷ್ಟರಲ್ಲಿ ನಂದಕುಮಾರ್ ಬರ್ತಾರೆ. ಬಂದಿದ್ದೆ ನೋಡು ಗಿರಿಜ, ನಂಗೆ ಅರ್ಥ ಆಗುತ್ತೆ ನಿಮ್ಮ ಅಣ್ಣನ ಮನೇಲಿ ಎಂಥ ಪರಿಸ್ಥಿತಿ ಆಗಿದೆ ಅಂತ. ಖಂಡಿತವಾಗ್ಲೂ ಅಮ್ಮ ಆ ರೀತಿ ಮಾಡಬಾರ್ದಿತ್ತು, ಖಂಡಿತ ನನಗೆ ಗೊತ್ತಿದೆ ಸೂರ್ಯಕಾಂತ್ ನಮ್ಮನ್ನ ಎಷ್ಟು ದ್ವೇಷ ಮಾಡ್ತಾನೆ ಅಂತ, ಆದರೆ ಮಗಳನ್ನ ತುಂಬ ಪ್ರೀತಿಯಿಂದ ಬೆಳೆಸಿದ್ದ, ಇಂಥ ತಪ್ಪು ಮಾಡಿ ಅವಳು ತಪ್ಪು ಮಾಡಿಬಿಟ್ಲು ಅಂತ ಹೇಳ್ತಾರೆ. ನಿನಗೆ ಹೋಗಿ ನಿಮ್ಮ ಅಣ್ಣನ ಮನೇಲಿ ಸಮಾಧಾನ ಮಾಡಬೇಕು ಅಂದರೆ ಹೋಗ್ಬೋದು, ನಾನು ಯಾವುದೇ ಕಾರಣಕ್ಕೂ ತಡೆಯೋದಿಲ್ಲ ಅಂತ ನಂದಕುಮಾರ್ ಹೇಳಿದಾಗ ಪರವಾಗಿಲ್ಲ ರೀ, ನಾನು ಇಲ್ಲೇ ಇರ್ತೀನಿ ಅಂತ ಹೇಳ್ತಾರೆ. ಹೌದು ವಲ್ಲಭ ಎಲ್ಲಿ ಅಂದಾಗ ಗಿರಿಜಮ್ಮ ತಬ್ಬಿಬ್ಬಾದ್ರೆ ಅವನಿಗೆ ಕಾಲೇಜ್ದು ಯಾವುದೋ ಒಂದು ಪ್ರಾಜೆಕ್ಟ್ ಕೊಡಬೇಕಿತ್ತಂತೆ, ಹಾಗಾಗಿ ಹೋದ ಅಂತ ಹೇಳಿ ಮೀನಾ ಅವರು ಹೇಳ್ತಾರೆ. ಅವನ್ನ ಕಳಿಸಿದ್ದೆ ನಿಮ್ಮನ್ನ ಜೋಪಾನವಾಗಿ ಕರ್ಕೊಂಡು ಬರಲಿ ಅಂತ, ಇದೇ ಬೇಜವಾಬ್ದಾರಿತನ ಅವನಿಗೆ ಇರೋದು, ಅದಕ್ಕೆ ನನಗೆ ಅವ್ನು ಕಂಡ್ರೆ ಆಗೋದಿಲ್ಲ ಅಂತ ವಲ್ಲಭ ಬಗ್ಗೆ ಮಾತನಾಡ್ತಿದ್ದಾರೆ ನಂದಕುಮಾರ್. ದಯವಿಟ್ಟು ನಾನೇ ಅವನನ್ನು ಕಳಿಸಿದ್ದು, ಮೀನಾ ನನ್ನ ಜೊತೆ ಇದ್ಲು ಅಂತ ಅಂತ ಹೇಳಿದಾಗ ಸರಿ ಆಯಿತು ಒಳಗಡೆ ಬನ್ನಿ ಅಂತ ಹೇಳ್ತಿದ್ದಾರೆ. ಈ ಕಡೆ ಒಳಗಡೆ ಹೋಗ್ತಿದ್ರೆ ಕೇಶವಂಗೆ ಡೌಟ್ ಬರ್ತದೆ ಇವರು ಎಲ್ಲರನ್ನ ಕೂಡ ನೋಡಿ. ಇವರು ಹೋಗಿದ್ದು ಒಂದು ಗಂಟೆಯಲ್ಲಿ ಚಿನ್ನು ವಲ್ಲಭ ಮತ್ತೆ ಅಮ್ಮನ ಕಾರಲ್ಲಿ ಕರ್ಕೊಂಡು ಬರ್ತಾರೆ. ಇಲ್ಲಿ ಕಾ ಅಲ್ಲ ಅವರು ಅಮ್ಮು ಬಂದ್ಲು ಅಂತದಾಗೆ ಇಡೀ ಮನೆ ಹೊರಗಡೆ ಬರುತ್ತೆ. ಹೊರಗಡೆ ಬರ್ತದಾಗೆ ಇಲ್ಲಿ ಅಮ್ಮು ಮಧುಮಗಳಾಗಿ ತಾಳಿ ಹಾಕೊಂಡಿದ್ದೆ ಕೆಳಗಡೆ ಇಳಿಯುತ್ತಿದ್ದಾಗೆ ಎಲ್ರಿಗೂ ಬಿಗ್ ಶಾಕ್ ಆಗ್ತದೆ. ಇದರ ನಡುವೆ ಶ್ರೀಕಂಠು ಯಾವನವನು ನನ್ನ ತಂಗಿನ ಕರ್ಕೊಂಡು ಹೋದವನು ಇಳಿಯುವ ಅಂತ ಹೇಳ್ತದಾಗೆ ವಲ್ಲಭ ಮಧುಮಗನಾಗಿ ಕೆಳಗಡೆ ಇಳಿತಿದ್ದಾರೆ. ಇದನ್ನ ನೋಡಿದ್ದೆ ನಿಜವಾಗ್ಲೂ ಎಲ್ರಿಗೂ ದೊಡ್ಡ ಶಾಕ್ ಆಗ್ತದೆ. ಅಷ್ಟರಲ್ಲಿ ನಂದಕುಮಾರ್ ಫ್ಯಾಮಿಲಿ ಕೂಡ ಹೊರಗಡೆ ಬಂದಿತ್ತು. ನಂದಕುಮಾರ್ ಅವರಂತೂ ಎದೆ ಇಟ್ಕೊಂಡು ಪ್ರಜ್ಞಾಹೀನ ಸ್ಥಿತಿಗೆ ಹೋಗ್ತಿದ್ದಾರೆ. ಎಲ್ಲರೂ ಕೂಡ ಆಘಾತಗೊಂಡಿರೋ ನಂದಕುಮಾರ್ನ ಸಮಾಧಾನ ಮಾಡೋಕೆ ಮುಂದಾಗ್ತಿದ್ದಾರೆ. ಇಲ್ಲಿ ಕುಸ್ತು ಹೋಗಿದ್ದಾರೆ ನಂದಕುಮಾರ್. ತಪ್ಪೇ ಮಾಡದಿರೋ ವಲ್ಲಭನ ಮೇಲೆ ಅಟ್ಯಾಕ್ ಮಾಡಿಸ್ತಿದ್ದಾರೆ ಸೂರ್ಯಕಾಂತ್. ಹಾಗಿದ್ರೆ ಇಲ್ಲಿ ತಪ್ಪೆ ಮಾಡಿದಿರೋ ವಲ್ಲಭ ಶ್ರೀಕಂಠವಿಂದ ಏಟ್ ತಿನ್ಬೇಕಾಗತ್ತಾ? ಇತ್ತ ಕಡೆ ಚಿನ್ನು ಪೊಲೀಸ್ ಅವ್ರನ್ನ ಕರೆಸ್ತೀನಿ ಅಂದು ಇದನ್ನೆಲ್ಲಾನು ಕೂಡ ಸ್ಟಾಪ್ ಮಾಡೋ ಚಾನ್ಸಸ್ ಇದೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.